ಸಲ್ಮಾನ್ಯ ಇವತ್ತೇನು ಮಾಜಿ ವಾಲ್ಮೀಕ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮದಿಂದ ಸುಮಾರು ನೂರ ಎಂಬತ್ತೇಳು ಕೋಟಿ ಮೂವತ್ಮೂರು ಲಕ್ಷ ಏನು ದೊಡ್ಡ ಹಗರಣ ಈ ರಾಜ್ಯದಲ್ಲಿ ಆಗಿದೆ ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ ಈಗಾಗಲೇ ನರೇಂದ್ರ ಸ್ವಾಮಿ ಹೇಳದಂತೆ ನಾವು ಯಾರೂ ಇದರಲ್ಲಿ ಪಕ್ಷ ನಮ್ಮ ಪಕ್ಷದ ನಾಯಕರು ಅವರ ಪಕ್ಷದ ನಾಯಕರು ಅನ್ನೋಂಥದ್ದನ್ನು ತರೋದು ಬೇಡ ನಾವು ಎಲ್ಲರೂ ಒಪ್ಪಿಕೊಂಡು ಇವತ್ತು ನಾನು ಎಮ್ ಎಲ್ ಎ ಆಗಬೇಕಾದ್ರೆ ಎಲ್ಲ ಜನಾಂಗದವ್ರು ಓಟ್ ಹಾಕಿದಾಗನೇ ಒಬ್ಬ ಎಮ್ ಎಲ್ ಎ ಆಗ್ತಾನೆ ಹಾಂ ಅದೊಂದ್ರೆ ಬಿಟ್ಟಂತ ಹೇಳ್ತೇನೆ ನಾನೇ ಹೇಳ್ತೀನಿ ನೀವೇ ಹೇಳ್ಬಿಟ್ಟೆ ಅದಕ್ಕೆ ಅಧ್ಯಕ್ಷರೇ ಇವತ್ತು ಮಾಡಬೇಡಿ ಮುಗಿಸ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಬೇಗ ಮುಗಿಸ್ ಸಂವಿಧಾನದ ಬಗ್ಗೆ ಬೇಗ ಅಂದ್ರೆ ನಾನು ಬಂದ್ಕೊಳ್ಳೆ ಮಾಡಿಲ್ಲ ಬೇಗ ಹೋಗಿ ಹೋಗಿ ಅಂತ ನಾನು ಕಟ್ಟ ಹಿಂದೂ ಓದಿಲ್ಲ ಮಾಡ್ತೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಗ್ಗೆ ಬಹಳಷ್ಟು ಚರ್ಚೆ ಆಗಿದೆ ಹಿಂದೆ ವಿಧಾನಸಭಾ ಅಧ್ಯಕ್ಷರು ನಮ್ಮ ವಿಶ್ವೇಶ್ವರ ಹೆಗಡೆ ಅವ್ರಿಂದ ಭಾಳ ಒಳ್ಳೆಯ ನೀವು ಇನ್ನೊಮ್ಮೆ ಅವಕಾಶ ಕೊಡಿ ಸಂವಿಧಾನದ ಬಗ್ಗೆಯೂ ಚರ್ಚೆ ಮಾಡೋಣ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸ್ಥಿತಿ ಏನಿದೆ ಅನ್ನೋದು ಹಿಂದುಳಿದ ವರ್ಗದ ಸ್ಥಿತಿ ಏನು ಎಲ್ಲ ಚರ್ಚೆ ಮಾಡಬೇಕು ನಾವು ಅದನ್ನು ಅಷ್ಟೋ ನೋಡಿ ಇವತ್ತು ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನವನ್ನು ಓದಿರಲಿಲ್ಲ ಅಂಬೇಡ್ಕರ್ ಬಗ್ಗೆ ಒಂದು ಏನೋ ಈ ಮೇಲ್ಜಾತಿಯಲ್ಲಿ ಒಂದು ರೀತಿ ಒಂದು ದ್ವೇಷ ತುಂಬುವಂಥ ವಾತಾವರಣ ಈ ದೇಶದಲ್ಲಿತ್ತು ಎಂದು ವಿಶ್ವೇಶ್ವರ ಹೆಗ್ಡೆ ಅವರು ವಿಧಾನಸಭಾ ಅಧ್ಯಕ್ಷರಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬಗ್ಗೆ ಮಾತಾಡುವಂಥ ಅವಕಾಶ ಕೊಟ್ಟಿದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂಥ ದೊಡ್ಡ ವ್ಯಕ್ತಿತ್ವ ಇತ್ತು ಎಷ್ಟು ನೇರವಾಗಿ ಅನೇಕ ವಿಚಾರಗಳನ್ನು ಅವರು ವ್ಯಕ್ತಪಡಿಸೋದನ್ನು ಮೇಲೆ ಇವತ್ತು ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ಯಾಯ ಆಗಿದ್ದೇನೆ ಇದನ್ನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೇನೆ ಅಲ್ಲೂ ತೊಗೊಂಡ್ರು ನಾನು ಬಾಬಾ ಸಾಹೇಬ್ರನ್ನ ಅವರ ವಿಚಾರಗಳನ್ನು ಹೇಳುವಂಥ ಒಂದು ಶಕ್ತಿ ಸಿಕ್ಕಿದೆ ಒಂದು ಸಂದರ್ಭದಲ್ಲಿ ಬಾಬಾ ಸಾಹೇಬ್ರು ಹೇಳಿದಂಥದ್ದನ್ನೇ ಅವರ ಆತ್ಮತ್ಕತೆಯಲ್ಲಿ ಹೇಳ್ತಾರೆ ನಾನೊಬ್ಬ ಸಾಮಾನ್ಯ ಮಾನವನೇ ತಪ್ಪುಗಳು ನನ್ನಿಂದಲೂ ಆಗಬಲ್ಲವು ಪಕ್ಷಪಾತವೂ ಆಗಿರಬಹುದು ಅದಕ್ಕಾಗಿ ಕ್ಷಮೆ ಬಿಡುವೆ ಕಾಂಗ್ರೆಸ್ಸಿಗರು ನನ್ನನ್ನು ದೇಶದ್ರೋಹಿ ಎಂದಿದ್ದಾರೆ ಆ ಬಗ್ಗೆ ನಾನು ಸ್ವಲ್ಪವೂ ಚಿಂತಿಸುವುದಿಲ್ಲ ನನ್ನ ಬಂಧುಗಳನ್ನು ಅವರ ಗುಲಾಮತನದಿಂದ ಬಿಡುಗಡೆಗೊಳಿಸುವ ಉಚ್ಚ ದೇಹವನ್ನು ಮಹಾತ್ಮ ಎನಿಸಿಕೊಳ್ಳುವ ವ್ಯಕ್ತಿ ಪ್ರಾಣ ಪಣವಾಗಿರಿಸಿ ವಿರೋಧಿಸುವುದು ಜಗತ್ತಿನ ದೃಷ್ಟಿಯಲ್ಲಿ ಒಂದು ಚಮತ್ಕಾರವೇ ಸರಿ ನಾನು ರಾಷ್ಟ್ರದ ಸೇವೆಯನ್ನು ಹೊಣೆಗಾರಿಕೆಯಿಂದ ನಡೆಸಿದ್ದೇನೆ ಎಂಬುದನ್ನು ಹಿಂದೂಗಳು ಇವತ್ತು ನಾವೇನು ಹಿಂದೂಗಳಿದೀವಲ್ಲ ರೀ ಇವತ್ತು ನಾ ಬಾವಿ ಹಿಂದೂಗಳು ಅಂಬೇಡ್ಕರ್ ಹೇಳ್ಯಾರ ಒಂದಿಲ್ಲ ಒಂದು ದಿವಸ ನಾನು ರಾಷ್ಟ್ರ ಸೇವೆಯನ್ನು ಹೊಣೆಗಾರಿಕೆಯಿಂದ ನಡೆಸಿದ್ದೇನೆ ಎಂಬುದನ್ನು ಹಿಂದೂಗಳ ಬಾವಿ ಪೀಳಿಗೆಯೇ ನಿರ್ಣಯಿಸಲಿದೆ ಅನ್ನುವಂಥ ಮಾತನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಾಲ ಹಿಂಗೆ ಬರ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಲುವಾಗಿ ಎಲ್ಲ ಸಮುದಾಯದ ವರ್ಗದ ಸಲುವಾಗಿ ಹೋರಾಟ ಮಾಡಿದ್ರು ಅನ್ನೋಂಥದ್ದು ಇವತ್ತು ನಾವಲ್ಲ ನಾವೊಬ್ಬ ಹಿಂದುವಾಗಿಯೇ ಒಪ್ಪೋ ರೀತಿಯಲ್ಲಿ ಹೊತ್ತು ಒಂದು ಒಳ್ಳೆಯ ಸಂವಿಧಾನ ಕೊಟ್ಟಿದ್ದಾರೆ ಸಂವಿಧಾನ ಬದಲಾವಣೆ ಮಾಡ್ತಾರೆ ಸಂವಿಧಾನ ಬದ ಕೆಲವೊಂದು ಅಯೋಧ್ಯರು ಸತ್ಯ ನೋಡಿರೋದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನವನ್ನು ನೋಡಿಲ್ಲ ಸತ್ಯ ನೋಡಿಲ್ಲ ಆದರೆ ಇವತ್ತು ಏನೋ ಇದು ಹಗರಣೆ ಆಗಿದೆ ಇವತ್ತು ಹೇಳಿದ್ರೆ ನಮ್ಮ ನರೇಂದ್ರ ಸ್ವಾಮ ಸ್ವಾಮಿಯವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಅಂಗ ನಮ್ದೇ ಅಂತ ಕರೆಯಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು ಮಹಾತ್ಮ ಗಾಂಧಿಯವರು ಹರಿಜನ ಅಂದಾಗ ತೀವ್ರ ವಿರೋಧ ಮಾಡಿದ್ರು ಬಾಬಾ ಸಾಹೇಬ್ ಅವರು ಎಂದು ಮಹಾತ್ಮ ಅಪ್ಸನ್ಬಾರ ಅನ್ನೋವಂಥದ್ದು ಶಬ್ದವನ್ನು ಅವತ್ತು ಉಪಯೋಗ ಮಾಡಿದ್ರು ಅಧ್ಯಕ್ಷರೇ ಇವತ್ತು ಒಂದು ನಿಗಮದ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡ ಇವತ್ತು ನೂರ ಎಂಬತ್ತೇಳು ಕೋಟಿ ಅದು ಸಿದ್ದರಾಮಯ್ಯ ಅಂಥವ್ರು ಇದೇ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಹಿಂದುಳಿದ ದಲಿತರ ಒಂದು ಧ್ವನಿಯಾಗಿ ಕೆಲಸ ಮಾಡ್ತೀನಿ ಅನ್ನೋ ಅಂಥದ್ದೊಂದು ಭರವಸೆ ಇತ್ತು ಆದರೆ ಹೋದ ಐದು ವರ್ಷ ಬಹುಶಃ ಐದು ವರ್ಷ ನಮ್ಮ ಎಸ್ ಎಮ್ ಅವ್ರ ನಂತರ ಪೂರ್ಣ ಪ್ರಮಾಣದ ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುವಂಥ ಕಾಲದಲ್ಲಿ ಇಂಥ ಯಾವ ಆರೋಪಗಳು ಬಂದಿರಲಿಲ್ಲ ಯಾವುದೇ ವ್ಯಕ್ತಿ ಯಾವನೇ ಮುಖ್ಯಮಂತ್ರಿ ಅದು ಸ್ವಲ್ಪ ಸ್ವಜಾತಿ ಪ್ರೀತಿ ಇದ್ದೇ ಇರ್ತದೆ ನಮ್ಮ ಹೇಳಿದರು ಜಯ ಪಟೇಲ್ರು ಜಯ್ ಪಟೇಲ್ರಿದೆ ಮಲ್ಲಿಕಾರ್ಜುನ ಖರ್ಗೆ ಅವರು ಟೀಕೆ ಮಾಡೋದು ಇದೇ ಸದನದಲ್ಲಿ ಇದ್ದೆ ನಾನು ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರಲ್ಲಿ ಜೇ ಇಲ್ಲೇ ಖರ್ಗೆ ಅವರು ಜೆ ಪಟೇಲ್ ಹೇಳಿದ್ರು ನಿನ್ನ ನಿಮ್ಮ ಮುಖ್ಯಮಂತ್ರಿ ಸಚಿವಾಲಯದಲ್ಲಿ ಎಲ್ಲರೂ ಲಿಂಗಾಯತರಿದ್ದಾರೆ ನಿಮ್ಮ ಸಂಪುಟ ಸಚಿವ ಸಂಪುಟದಲ್ಲಿ ಹೆಚ್ಚು ಲಿಂಗಾಯತರಿದ್ದಾರೆ ಅಂದಾಗ ಜೆ ಹೆಚ್ ಪಟೇಲ್ ಒಂದು ಮಾತು ಹೇಳ್ತಾರೆ ಲಿಸ್ಟ್ ಕೊಡ್ತಾರೆ ಅದರಲ್ಲಿ ದಲಿತರು ಹಿಂದುಳಿದವರು ಬಂಜಾರ ಸಮಾಜದವರು ಮುಸ್ಲಿಮು ಪಟ್ಟಿ ಕೊಟ್ಟ ಮೇಲೆ ಒಂದು ಮಾತು ಹೇಳ್ತಾರೆ ಇನ್ನೊಂದು ಹೌದಪ್ಪ ಲಿಂಗಾಯತನ ಹೆಚ್ಚು ಮುಖ್ಯ ಮಂತ್ರಿ ಅಂತ ಹೇಳ್ತಿರಲ್ಲ ಲಿಂಗಾಯತರನ್ನ ಕರ್ನಾಟಕದಾಗ ಮಾಡ್ಲಾರ್ದೇನು ಉತ್ತರ ಪ್ರದೇಶ ಕಾಶ್ಮೀರನಾಗ ಮಾಡ್ಬೇಕು ಬರ್ತದ ಆ ಮಾತು ಇವತ್ತು ಯಾವುದೇ ಆಗಲಿ ಸಿದ್ದರಾಮಯ್ಯನವರು ಐದು ವರ್ಷದ ಬಗ್ಗೆ ಯಾರ್ದು ತಕ್ಕಾರಲ್ಲ ಅವ್ರು ಹೋರಾಟ ಮಾಡ್ಯಾರ ಸಂಘರ್ಷ ಮಾಡ್ಯಾರ ಮೊನ್ನೆ ನೂರ ಮೂವತ್ತಾರು ಸೀಟ್ ಬರಬೇಕಾದ್ರೆ ಅವರು ದೊಡ್ಡ ಕೊಡುಗೆ ಇದೆ ಇದರಲ್ಲಿ ನಾವು ಎರಡು ಮಾತು ಹೇಳೋದಿಲ್ಲ ನಾವು ತಪ್ಪು ಮಾಡಿದ್ದೀವಿ ನಾವು ಏನೇನು ಅನ್ಯಾಯ ಮಾಡಿದ್ವಿ ನಾವೇನು ತಪ್ಪು ಮಾಡಿದ್ವಿ ನಮ್ದು ಪಕ್ಷ ಎಲ್ಲಿವು ಇದಾಯ್ತು ನಮ್ಗೆ ಜನ ಶಿಕ್ಷೆ ಕೊಟ್ಟಾರ ನಿಮ್ಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಾರಲ್ಲ ಇನ್ನೋರಿಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ ಎಲ್ಲ ಹೇಳ್ತೀರಿ ನೀವು ಬಂಜಾರ ಇದು ಏನು ಭೋವಿ ಸಮಾಜದ್ದು ನಿಗಮ ಯಾವ್ದ್ರಿ ಆ ಅಲ್ಲಿಂದ ಎಲ್ಲ ಹಗರಣಗಳನ್ನು ತನಿಖೆ ಮಾಡಿ ನೀವು ಬರೇ ಒಬ್ಬ ಮುಖ್ಯಮಂತ್ರಿ ನೀವು ಈ ರಾಜ್ಯದ ಅತ್ಯಂತ ಹಿರಿಯ ನಾಯಕರು ನೀವು ಹತ್ನಾಳ್ ನೀನು ಏಳು ಸಾವಿರ ಕೋಟಿ ರೂಪಾಯಿ ಅನ್ನೋದು ಅವನೋ ವೀರಯ್ಯನ ಒಳಗೆ ಹಾಕಿದ್ದ ಅದಕ್ಕೆ ನಿಮ್ಮದೇನು ಹೊತ್ತೇಳು ಇದು ನಿಮ್ಗೆ ಅವರು ಹತ್ತರೋಂಥದ್ದಲ್ಲ ನಾನು ನಿಮಗೆ ಅಭಿನಂದನೆ ಈಗ ಸಲ್ಸೋದಿಲ್ಲ ಅವ್ರನ್ನ ರಾಜೀನಾಮೆ ತೊಗೊಂಡ್ರೆ ಅಂತೇಳಿ ನೀವು ಇಲ್ಲಿ ದೊಡ್ಡ ತಪ್ಪು ಮಾಡಿದ್ರಿ ನಿಜವಾಗಿಯೂ ನಿಮಗೆ ಕಳಕಳಿದ್ರೆ ಅವತ್ತೇ ಆ ಮಂತ್ರಿನ ಆ ಪರಿಸ್ಥಿತಿ ಏನು ಆ ನಿಗಮದ ಅಧ್ಯಕ್ಷರು ವಜಾ ಮಾಡಿದರೆ ನಾ ಇವತ್ತು ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೆ ಅಧ್ಯಕ್ಷರೇ ಆದರೆ ನೀವೇನು ಎಷ್ಟು ಪ್ರೆಷರ್ನಾಗ ಇದ್ದೀರಿ ನಿಮ್ಮ ಫೈನಾನ್ಸ್ ಸೆಕ್ರೆಟ್ರೂ ನನಗನ್ನಿಸ್ತದೆ ನಿಮ್ಮ ಮಾತು ನಿಮಗೂ ಗೊತ್ತಾಯ್ತೋ ಇಲ್ಲೋ ಯಾರು ಯಾರು ಅವ್ರ ಕಂಟ್ರೋಲ್ ಮಾಡ್ಲಿಕ್ಕತ್ತೋರ್ಗ ಗೊತ್ತಿಲ್ಲ ಇಲೆಕ್ಷನ್ ಇದೆ ಇಲೆಕ್ಷನ್ ಟೈಮ್ನಾಗ ಎಷ್ಟು ಐವತ್ತು ಕೋಟಿ ರೂಪಾಯಿ ಇಪ್ಪತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಗಮಕ್ಕೆ ಟ್ರಾನ್ಸ್ಫರ್ ಆಗ್ತದೆ ಅಂದರೆ ನಿಮ್ಮ ನಿಮ್ಮ ಅನುಮತಿ ಆದೇಶ ಮೇಲೆ ಆಗ್ಯೋದು ಅಥವಾ ನಿಮ್ಗೆ ಗೊತ್ತಲ್ಲಾರದನ್ನೇ ಆಗಿದೆ ಇವತ್ತೀ ಪ್ರ ಫೈನಾನ್ಸ್ ಏನಿದೆಯಲ್ಲ ಅಧ್ಯಕ್ಷರೇ ನಾನು ಕಮಿಟಿಯಲ್ಲಿ ನೋಡ್ತೀನಿ ಭ್ರಷ್ಟ್ರನ್ನ ರಕ್ಷಣೆ ಮಾಡುವಂಥದ್ದು ಕೆಲವೊಂದು ಫೈನಾನ್ಸ್ ಅಲ್ಲಿ ನಾನು ನಾನೇ ಮೊನ್ನೆ ಪಬ್ಲಿಕ್ ಅಕೌಂಟ್ ಕಂಪ್ ಇದು ಯಾವುದು ನಮ್ಮ ಪಂಪ್ ಪಬ್ಲಿಕ್ ಅಂಡರ್ಟೇಕಿಂಗ್ ಕಂಪ್ನಿಗೆ ಕೇಳಿದೆ ಫೈನಾನ್ಸದವರೊಬ್ಬರು ಪ್ರತಿನಿಧಿರು ಏನು ರೀ ನೀವು ಅವ್ರ ಸಮರ್ಥನೆ ಮಾಡ್ಕೊಳಕ್ಕೆ ಬಂದಿರ ಒಬ್ಬ ಭ್ರಷ್ಟ ಅಧಿಕಾರಿನ ಅದನ್ನು ಈ ರೀತಿ ಫೈನಾನ್ಸು ಶಿಸ್ತು ಅನ್ನೋಂಥದ್ದು ಉಳಿದಿಲ್ಲ ಇಂಥ ಹಗರಣ ಆದ್ರೆ ಏನು ಮಾಡ್ತಾ ಇತ್ತು ಫೈನಾನ್ಸ್ ಇಲಾಖೆ ಅವ್ರು ಏನು ಮಾಡ್ತಾ ಇದ್ರು ಅದೇ ರೀತಿ ನಮ್ಮ ಪರ್ ಪರಿಶಿಷ್ಟ ಪಂಗಡಿ ಇಲಾಖೆ ಅಪರ್ ಮುಖ್ಯ ಕಾರ್ಯದರ್ಶಿಗಳು ಮಂಜುನಾಥ್ ಪ್ರಸಾದ್ ಅವ್ರು ಏನು ಮಾಡ್ತಾಯಿದ್ರು ಎಲ್ಲ ನೀವೇ ದೀರಿ ಎಲ್ಲರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಯಾವ ನಿಗಮದಾಗ ಅದಾರ ಅದು ಎಮ್ ಡಿಗಳು ಅದೇ ಜಾತಿಯವರು ಅದಾರೆ ಯಾಕೆ ಆ ಜಾತಿಯವರು ಮಾಡ್ತಾರೆ ಆ ಸಮಾಜದ ಕಟ್ಟ ಕಡೆಯ ಕಷ್ಟಗಳನ್ನು ನೋಡಿ ಒಬ್ಬ ಐ ಎಸ್ ಆಗಿರ್ತಾನೆ ಒಬ್ಬ ಕೆ ಎ ಎಸ್ ಆಗಿರ್ತಾನೆ ಆ ಸಮಾಜದ ನೋವುಗಳು ಅಂತ ಹೇಳಿ ಅದೇ ಸಮಾಜದಲ್ಲಿ ಎಮ್ ಡಿ ಮಾಡ್ತಾನೆ ನೀವೇ ಕೂತು ಕಳ್ತನ ಮಾಡಿದ್ರೆ ನಮ್ಮ ಸುದೈವ ಅವೇನಾರು ಮುಖ್ಯಮಂತ್ರಿ ಲಿಂಗಾಯತನ ಇದ್ದಂದ್ರೆ ಒಕ್ಕಲಿಗಾರ್ರೆ ನೀವೆಲ್ಲ ಕೂಡಿ ಮಾನ ಹರಾಜಾಗಿ ಲಿಂಗಾಯತರು ದಲಿತ ವಿರೋಧಿ ಲಿಂಗಾಯತರು ಅವರು ವಿರೋಧಿ ಕುಣಿತು ಕುಡಿದು ಕುಪ್ಪಳಿಸ್ತಿದ್ರು ಎಂದೂ ಸಂವಿಧಾನ ಬಗ್ಗೆ ಒಂದು ಎರಡು ಮೂರು ಮಂದಿ ಇದ್ದೇ ಇರ್ತಾರೆ ಸಮಾಜದಲ್ಲಿ ಅದನ್ನೇ ತಗೊಂಡು ಬುಕ್ಕ ಇಟ್ಕೊಂಡೆ ಆಡ್ತೀರಿ ಇಡೀ ದೇಶ ತುಂಬಾ ಸಂವಿಧಾನದಾಗ ಎಟ್ಟು ಪೇಜ್ ಅದೋ ಗೊತ್ತಿಲ್ಲ ಎಟ್ಟು ಅನುಚ್ಛೇದ ಅದೋ ನಾವು ಗೊತ್ತಿಲ್ಲ ಎಷ್ಟು ಅಮೆಂಡ್ಮೆಂಟ್ ಆಗ ಅವನು ಮೂರು ಸಲ ನೀವೇ ಅಮೆಂಡ್ಮೆಂಟ್ ಮಾಡಿರಲ್ರಿ ಈಗ ಸಂವಿಧಾನ ಸಂವಿಧಾನ ಬಗ್ಗೆ ನಾವು ನಮ್ಮ ಕಾಲದಲ್ಲಿ ಏನಾಯಿತು ಅನ್ನೋಂಥಕ್ಕಿಂತ ನಾನು ಇಷ್ಟೇ ಹೇಳ್ತೀನಿ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊತೀನಿ ನಿಮ್ಮದೇ ಆದಂಥ ಒಂದು ಗೌರವ ಇದೆ ನೀವು ಗಟ್ಟಿಯಾಗಿ ನೋಡಿರಿ ಒಮ್ಮೆ ಅಧಿಕಾರ ಹೋಗೋದೆ ಅದು ಇತಿಹಾಸದಲ್ಲಿ ಉಳಿಯಂತ ಕೆಲಸ ಮಾಡಿ ಅನೇಕ ಸಂದರ್ಭಗಳಲ್ಲಿ ವಿಧಾನಸಭಾ ಅಧ್ಯಕ್ಷರ ಬಗ್ಗೆ ಮಾತಾಡ್ತೀವಿ ಅಲ್ಲಿ ಲೋಕಸಭೆಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಸ್ಪೀಕರ್ ಬಗ್ಗೆ ಮಾತಾಡ್ತೀವಿ ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಟ್ಟ ವಿಚಾರದಲ್ಲಿ ಮಾತಾಡ್ತೀವಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಒಂದೇ ಓಟ್ ಕಡಿಮೆ ಬಿಟ್ಟಿತ್ತು ಬರೀ ಒಂದು ಹೋಟ್ ಅಂಬರೀಷ್ ಅವ್ನ ತಂದು ಹಾಕ್ಸಿದ್ರೆ ಸರ್ಕಾರ ಉಳಿತಿತ್ತು ಆದರೆ ವಾಜಪೇಯಿ ಹೇಳಿದ್ರು ನನಗೆ ಬೇಕಾಗಿಲ್ಲ ಅಂತ ಅಧಿಕಾರ ಇವತ್ತು ಮುಖ್ಯಮಂತ್ರಿ ನಿಮ್ಮದೇ ಆದ ಗೌರವ ಇದೆ ನಾನು ವಿರೋಧ ಪಕ್ಷನಾಗಿರ್ಬೋದು ನೀವು ಅಹಿಂದ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ಮಾಡಿದಾಗ ನಾನು ಬಸವರಾಜ ಬೊಮ್ಮಾಯಿ ಅವರು ರಘುನಾಥ್ ಮಲ್ಕಾಪುರ ಎಲ್ಲ ನಿಮ್ಮ ಬೆಂಬಲ ಕೊಟ್ಟಿದ್ದೀನ ಲಿಂಗಾಯತ್ರೆ ಇದ್ರೂ ನಿಮ್ಮ ಬಗ್ಗೆ ಇರುವಂಥದ್ದು ಇದೆ ಅಧ್ಯಕ್ಷರೇ ಸಿದ್ದರಾಮಯ್ಯನವ್ರಿಗೆ ಯಾವ ರೀತಿ ಇಳಿಸ್ಬೇಕು ಅನ್ನೋಂಥ ತಂತ್ರ ಅಲ್ಲಿ ನಡೀಲಿಕ್ಕ ಇಲ್ಲೆಲ್ಲ ಈ ಈ ಅಲ್ಲ ಅಲ್ಲಿ ಚರ್ಚೆ ಇದೇ ಚರ್ಚೆ ಮೂಡಾದ ನಮಗೂ ಹೊರ್ತಿರ್ಲಿಲ್ಲ ತಗದವ್ರೆ ಇವತ್ತು ನೀವು ಹೇಳ್ತೀರಿ ಒಬ್ಬ ಉಪಮುಖ್ಯಮಂತ್ರಿಗಳಾಗಿ ಕ್ಲೀನ್ ಚೀಟ್ ಕೊಡ್ತಾರೆ ಹೌದು ಶಾಸಕ ಮಂತ್ರಿ ತಪ್ಪು ಮಾಡಿ ಲಾನ್ ರೆಕಾರ್ಡ್ ನಿಮ್ದು ರೆಕಾರ್ಡ್ ಬರ್ತೈತೆ ಇದೊಂದು ಸ್ವಲ್ಪ ದಿವಸ ಗೊತ್ತೈತೆ ನಿಮ್ಮ ರೆಕಾರ್ಡ್ ಈ ರೀತಿ ನೀವು ಯಾಕೆ ನೀವು ರಕ್ಷಣೆ ಮಾಡಾಕೈತೀರಿ ಗೊತ್ತಾಯಿದ ನಾಗೇಂದ್ರ ಏನಾರು ಬಾಯಿ ಬಿಟ್ರೆ ಒಳಗಿನ ಸಹಿತ ಜಲಿಗೆ ಹೋಗ್ಬೇಕಾಗ್ತದ ಬೈದಿಂದ ನೀವು ನಾಗೇಂದ್ರ ಬಾಯಿ ಮುಚ್ಚುವಂತ ಕೆಲಸ ಮಾಡ್ತಾ ಇದ್ರಿ ಅದಕ್ಕೆ ಸಿದ್ದರಾಮಯ್ಯನವ್ರು ಎರಿ ಸ್ಟ್ರಾಂಗ್ ಮೊದಲ್ ಹೆಂಗಿದ್ರಲ್ಲ ಹ್ಯಾಂಗೇ ಇರ್ಬೇಕು ಹೌದೇ ಹಾಕಿದ್ರು ಈಗ ಈಗ ಹಿಂಗಾದ್ರಿ ಅಂಚಬೇಡ್ರಿ ಸಬ್ಜೆಕ್ಟ್ ಇವತ್ತು ಸಬ್ಜೆಕ್ಟ್ ಅವ್ರು ನೋಡ್ರಿ ಎರಡು ದಿವಸ ಆಯ್ತು ಮೌನವಾಗಿ ಕೂತ್ ಬಿಟ್ಟಾರ ಏನಪ್ಪ ನನ್ನ ಮಕ್ಕಳು ಗುದ್ದಲಕತ್ತಾರಲ್ಲ ಅವರೇ ಗುದ್ದಲಾ ಏನ್ ಮಾಡ್ಬೇಕು ಪಾಪ ಅವ್ರು ಒಮ್ಮೆತ್ ನೋಡ್ರಿ ಯಾಕೆ ಮಾತಾಡಲ್ಲ ಅವ್ರ ಆತ್ಮದಾಗ ನನ್ನ ಅವಧಿಯಲ್ಲಿ ಇಂತ ದೊಡ್ಡ ನ್ಯಾಯ ಉತ್ತರ ಕೊಡ್ತಾರೆ ನನ್ನ ಅವಧಿಯಲ್ಲಿ ಪರಿಶಿಷ್ಟ ಪಂಗಡದ ಸಮುದಾಯದವ್ರು ಹಣ ದುರುಪಯೋಗ ಆಯ್ತಲ್ಲ ನನ್ನ ಅವಧಿಯಲ್ಲಿ ನನ್ನ ಅವಧಿಯಲ್ಲಿ ಒಬ್ಬ ದಲಿತ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊತಾನೆ ಎಲ್ಲಿ ಅಕೌಂಟು ಗೊತ್ತಿಲ್ಲ ವಸಂತ ನಗರದ ಅಕೌಂಟು ತೆಗೆದು ಜಿ ರೋಡಿಗೆ ಬರ್ತದೆ ಇದು ನಮ್ಮ ನರೇಂದ್ರ ಸ್ವಾಮಿಯವ್ರು ಹೇಳ್ದಂಗೆ ಒಂದೇ ನಿಗಮ ಇಲ್ಲ ಅಧ್ಯಕ್ಷರೇ ಎಲ್ಲ ನಿಗಮಗಳದ್ದನ್ನು ನೀವು ರಿವ್ಯೂ ಮಾಡಿರಿ ನಿಮ್ಮ ಫೈನಾನ್ಸ್ ಎಲ್ಲರೂ ನೋಡಿರಿ ನಿಮ್ಮಲ್ಲಿ ಕೆಲವೊಂದು ಮಂತ್ರಿಗಳು ತಮ್ಮ ಬ್ಯಾಂಕ್ಗಳಿಗೆ

ನಾವು ನೀವು ಹಿರಿಯ ಸದಸ್ಯರಿದ್ದೀರಿ ಅನುಭವಿಸ್ತಾ ನರೇಂದ್ರ ಸ್ವಾಮಿ ಒಂದ್ ಸೆಕೆಂಡ್ ಅಧ್ಯಕ್ಷ ಒಂದ್ ಸೆಕೆಂಡ್ ನೀವು ಹಿರಿಯ ಸದಸ್ಯರು ನೋಡ್ರಿ ಆಯ್ತು ಎತ್ತ ಒಂದ್ ಸೆಕೆಂಡ್ ಇಲ್ಲಿ ತಾವ್ ಕೇಳಿ ಈಗ वंत सेकते सारा बाकार्म इर्योट नहillarिञको वा होते हो 250 पारिडिश्या आपी लिए वारा धिय अगाइस İs ap वा किया काह पंकिया बहु जांटर हिखान्म lettर मत ऐखो रारी उध्योट मोड्यकोब साय आज भी मातकून कैम बिल्ला अएजियर नडर पंक पंक पंक

ಅಪಾದನೆ ನ್ಸಿಯ ಡಿಪಾಸಿಟ್ ಮಾಡಬೇಕಾದ್ರೆ ಯಾವ ಬ್ಯಾಂಕಿನವರು ಬಡ್ಡಿ ಹೆಚ್ಚು ಕೊಡ್ತಾರೆ ಅಲ್ಲಿ ಇಡಬೇಕಂತ ಹೇಳಿ ಅವಾಗ ಟೆಂಡರ್ ಕರಿಬೇಕೆಲ್ಲ ರಾಷ್ಟ್ರೀಕೃತ ಬ್ಯಾಂಕ್ ನಲ್ಲಿರುವಂತ ಡಿಪಾಸಿಟ್ ತಮ್ಮ ತಮ್ಮ ಬ್ಯಾಂಕ್ ನಲ್ಲಿ ಇಟ್ಕೊಂಡು ಈ ರೀತಿ ಮುಖ್ಯಮಂತ್ರಿಗಳೇ ವ್ಯವಸ್ಥಿತವಾಗಿ ನಿಮ್ಮನ್ನು ಮುಗಿಸ್ಲಾಕ ಲೋಕಸಭೆಯ ನಂತರ ಮನೆ ಕಳಿಸ್ಬೇಕು ರೆಡಿ ಮಾಡ್ಕೊಂಡು ಕೂತಾರೆ ಆದ್ರೆ ನೀವು ಮಾತ್ರ ಹಿಂಗೆ ಸ್ಟ್ರಾಂಗ್ ಆಗಬೇಕು ಎಲ್ಲ ನೀವು ಎನ್ಕರ್ಗೆ ಹಾಕಿರಿ ನಿಮ್ಗೆ ಎಸ್ ಐ ಟಿ ಮ್ಯಾಗ ವಿಶ್ವಾಸ ಐತಿ ಇಲ್ಲ ಎಲ್ಲ ಹಾಕ್ರಿ ಬೋಯ್ ನಿಗಮನು ಹಾಕ್ರಿ ಆ ಏನೈತ್ರಿ ಕೋಪೇಟಿವ್ ಯಾರು ಕೋಪ ಎಪಿಸೋಡ್ ಗೊತ್ತಿಲ್ಲ ರಾಜ ಅಣ್ಣವರು ಎಬ್ರಿಸ್ಕೊಂಡು ಕೂತಾರೆ ನಿಮ್ಮವ್ರೇಗೆ ರಾಜ ರಗ್ಲಿ ಸಾಹೇಬ್ರ ನಾನು ಹೇಳ್ತಾ ಇರೋದು ಇದು ಕೋಪ್ರೇಷನ್ ಕೋಪ್ರೇಷನ್ ನಾನು ಈ ಸಂದರ್ಭದಲ್ಲಿ ಇಟ್ಟು ಹೇಳಕ್ಕೆ ಬಯಸ್ತಾಯಿದ್ದೀನಿ ಓಕೆ ನಾವೆಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಗ್ಗಡ್ತ ಅವ್ರ ಜೀವನ ಹೆಂಗೆ ಮಾಡ್ತಾರೆ ಅನ್ನೋದು ನೋಡ್ತಾ ಇದ್ದೀನಿ ಓಕೆ ಅವರ ಓಣಿಗೆ ಹೋದಾಗ ಅವ್ರ ಕಾಲನಿಗೆ ಹೋದಾಗ ನಮಗೆಲ್ಲ ಕಣ್ಣೀರು ಬರ್ತದೆ ನಾನು ಹೋದ ಅವಧಿ ಇವತ್ತು ಸರ್ಕಾರ ಏನೋ ಸೇಮ್ ಅವ್ರು ಏನೋ ಒಂದು ಒಂದು ಲಕ್ಷ ಅಷ್ಟಕ್ಕೆ ಇದು ಮನೆಗಳ ಇದು ಮಾಡ್ಬೇಕು ಅಂತ ಇನ್ನೇ ನಿರ್ಣಯ ತೊಗೊಂಡ್ರಾ ಕೇಳಿದೆ ಭಾಳ ಒಳ್ಳೆಯ ನಿರ್ಣಯ ಇವತ್ತು ಅಯ್ಯೋ ಒಂದು ಲಕ್ಷ ತುಂಬಲಿಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ ಒಂದು ನೂರು ಜನರಿಗೆ ನಾ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ಹಿಂದುಳಿದವ್ರಿಗೆ ಪ್ರಧಾನಮಂತ್ರಿ ಆವಾಜ್ ಯೋಜನೆಯಲ್ಲಿ ಮನೆ ಕೊಡಿಸೋಂಥ ಕೆಲಸ ಮಾಡಿ ಎಷ್ಟು ಹಣ ಬೇಕು ರೀ ಒಬ್ಬ ರಾಜಕಾರಣಿಗೆ ಎಟ್ಟರ ಲೂಟಿ ಮಾಡೋರದೇರಿ ಸಾಕಾಗೋದಿಲ್ಲ ಎಟ್ಟ ಹಗರಣಗಳು ಅದು ಐದು ಒಳಗೆ ಪರಿಶಿಷ್ಟ ಪಂಗಡದ ಬಡವರಿಗೆ ಹಂಚಿದ್ರೆ ಎಷ್ಟು ಹದಿನೆಂಟು ಸಾವಿರ ಕುಟುಂಬಗಳಿಗೆ ಒಂದು ಲಕ್ಷ ರೂಪಾಯಿ ಓಕೆ ಅವರ ಜೀವನ ನಡೀಲಿಕ್ಕೆ ನೀವು ಹೋಗಿ ಏನಿದ್ರು ತಿತ್ತಿರಲ್ಲ ಆ ಜನಾಂಗದ ಜನಾಂಗದೊಕ್ಕಿರಿ ನಿಮಗೆ ನಿಮ್ಮ ಮಕ್ಕಳಿಗೆ ಹೆಂಗೆ ಒಳ್ಳೇದಾಗ್ತದೆ ನೀವು ಅವನು ಆತ್ಮಾವಲೋಕನ ಮಾಡ್ಕೋ ರಾಜಕಾರಣಿಗಳು ಓಕೆ ಎಷ್ಟೋ ರಾಜಕಾರಣಿಗಳ ಮಕ್ಕಳು ಎಲ್ಲಿ ಹಾದಿಪೆಟ್ಟಾರೆ ಎಷ್ಟು ದುಶ್ಚಟಕ್ಕೊಳಗಾಗ್ಯಾರೆ ಎಷ್ಟು ಅಪಘಾತದಾಗ ಸದಾರ್ ಇದನ್ನೆಲ್ಲನೂ ನಮ್ಮ ಆತ್ಮ ಸಾಕ್ಷಿ ನೀವು ಬೇಕು ಬಡವ್ರ ರೊಕ್ಕ ತಿಂದರೆ ದೀನದಲಿತರು ರೊಕ್ಕ ತಿಂದರೆ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿ ಆಗಲಿ ನಮ್ಮ ಜನಾಂಗದವ್ರು ರಾಜಕೀಯ ಪ್ರಾತಿನಿಧ್ಯ ಸಿಗಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬರಲಿ ಅಂತರ್ಜಾತಿ ವಿವಾದ ಮೂಲಕ ಸಂಪೂರ್ಣ ಭಾರತದಲ್ಲಿ ಜಾತಿ ವ್ಯವಸ್ಥೆ ಹೋಗಲೆ ತಳ್ಳಿ ಇಡೀ ಜೀವನ ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗ ಒಂದು ವ್ಯವಸ್ಥೆ ಕೊಟ್ಟಂಥ ಇವತ್ತು ಏನಾಗ್ತಾ ಇದೆ ನಾವು ಯಾವ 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 ಆದಿಯಲ್ಲಿ ಹೋಗ್ತಾ ಇದ್ದೀವಿ ನಾವೆಲ್ಲ ಇಲ್ಲೇನು ಎರಡು ನೂರ ಇಪ್ಪತ್ನಾಲ್ಕು ಸಹಸ್ರ ಕರೆದೀವಲ್ಲ ನಾವೆಲ್ಲ ಒಂದು ಅನುಕೂಲ ಆಗಿದೆ ಇನ್ನ ಮೇಲೆ ನೀವು ನಿಮ್ಮ ಕ್ಷೇತ್ರದಲ್ಲಿರುವಂಥ ದಲಿತರ ಹಣ ಬಡವರ ಹಣ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣ ತಿಂದರೆ ನಿಮಗೆ ಹೆಂಗೆ ಒಳ್ಳೇದಾಗ್ತದೆ ಬರೇ ಅದೇ ನೀವು ಬಿ ಜೆ ಪಿ ಇದ್ದಾಗ ಮಾಡಲಿಲ್ವಾ ಕಾಂಗ್ರೆಸ್ ಇದ್ದಾಗ ಮಾಡಲಿಲ್ವಾ ಇದು ಸೊಲ್ಯೂಷನ್ ಅಲ್ಲ ಇಲ್ಲಿ ಭಾಳಾದ್ರೆ ಏನಾಗೋದಿದೆ ಇದು ಗೊತ್ತಿದೆ ಇದು ಇದರಿಂದ ಎಂಡ್ ಏನಾಗೋದದು ತೀವ್ರವಾಗಿ ಖಂಡಿಸುತ್ತೇವೆ ಉಗ್ರವಾಗಿ ಖಂಡಿಸ್ತೇವೆ ಇದು ದಲಿತ ವಿರೋಧಿ ಸರ್ಕಾರ ಅದಕ್ಕೆ ಸಮಾತ್ಯವಾಗ ಮಾಡುತ್ತೇವೆ ಏಕೆ ಧರಣಿ ಕುಂಡಿರ್ತೇವೆ ಅಹೋ ರಾತ್ರಿ ರಾತ್ರಿ ನೀವು ಬರ್ತೀರಿ ನಮ್ಗೆ ಹೋಮ್ ಮಿನಿಸ್ಟರ್ ಬರ್ತಾರ ಊಟ ಬತ್ತ ಕಾಫಿ ಕಳ್ಸಲ ನಾಟಕ ಮಾಡ್ಕೊಂಡು ಹಿಂಗ್ ಮುಗೀತು ನಮ್ಮ ಸಲುವಾಗಿ ಅಶೋಕ್ ನೇತೃತ್ವದಲ್ಲಿ ಭಾಷಣ ನಾವು ನಾಳೆ ಹೊಡೆ ಇಡೀ ದಲಿತ ಸಮುದಾಯದ ಇದು ಪರಿಹಾರ ಅಲ್ಲ ಈ ಅಲ್ಲ ನೋಡ್ರಿ ನಾನು ಈ ಮಾಧ್ಯಮದವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಯಾಕಂದ್ರ ಅವರು ನಮ್ಮನ್ನು ಚುಚ್ಚಲಿಲ್ಲ ಅಂದ್ರೆ ಹೇಳ್ತಿದ್ದಲ್ಲ ಗೆರೆ ಹಾಕಿದ್ರು ಇದು ಗಪ್ಪಾಗಿತ್ತು ನಿನ್ನೆ ನಾವು ಭಾಷಣ ನೋಡಿದಾಗ ಯಾರು ಅಶೋಕ್ ಬನ್ನಿ ನೀವು ಇಟ್ಟು ಐತಲಪ್ಪ ನಾಲೇಜು ಎಷ್ಟು ದಿವಸ ಯಾಕೆ ವಿರೋಧ ಪಕ್ಷದ ನಾಯಕ ಮಾತಾಡಲಿಲ್ಲ ಈಗ ನನಗೆ ಅನಿಸ್ಲಾಕತ್ತದೆ ನಿನ್ನಿಂದ ಅಶೋಕನು ಸ್ವಾಭಿಮಾನದ ರಾಜಕಾರಣ ಮಾಡ್ಬೇಕಂತ ನಿರ್ಣಯ ಮಾಡಿದ್ರಿಂದ ಮಾತಾಡ ಹಿಂಗೆ ಕೊಯ್ ಕುಯ್ ಕೊಯ್ ಯಾ ಯಾವ ಅಪ್ಪ ಮಕ್ಕಳಿಗೆ ಯಾರು ಹಂಚಬಾರ್ದು ಯಾರಿಗೂ ಅಪ್ಪಾಜಿ ಅನ್ಬಾರ ನಮ್ಮ ನಮ್ಮ ಅಪ್ಪ ಅನ್ಬೇಕ ಈ ಅಪ್ಪಾಜಿ ಸಂಸ್ಕೃತಿ ಏನಿದೆ ಅಲ್ಲ ನಮ್ಮ ರಾಜ್ಯದಲ್ಲಿ ಅಪ್ಪಾಜಿ ಅಥವಾ ಕಾಲ್ಮಂಗಿ ಅವ್ರ ಕಾಲಲ್ಲ ಅವ್ರು ಮುಟ್ಲಕ್ ಸಹಿತ ಹೆಚ್ಚಿಗೆ ಬರ್ತೈತೆ ಬಸನ್ ಗೌಡ್ರ ಅಪ್ಪಾಜಿ ಯಾರಂತ ಹೇಳಿದ್ರೆ ನಮಗೂ ಗೊತ್ತಾಗತ್ತೆ ಸ್ವಲ್ಪ ನಿಮಗೂ ಗೊತ್ತ ನೀವ್ ಯಾರಿಗೆ ಅಪ್ಪಾಜಿ ನನಗೆ ಗೊತ್ತಲ್ಲ ಆಯ್ತು ಶಾರದ್ ಮಾತಾಡ್ಲಿ

ಪರಿಷತ್ ಜಾತಿ ಪರಿಷತ್ ಪಂಗಡ ಹಿಂದುಳ ಬಗ್ಗೆ ಕಾಳಜಿ ಇದ್ದರೆ ದಯವಿಟ್ಟು ಇದನ್ನು ಎಸ್ ಐ ಟಿ ಕಡೆ ಆಗೋದಿಲ್ಲ ನೀವು ಕ್ಲೀನ್ ಚಿಟ್ ಕೊಟ್ಟ್ರಿ ಈಗ ಆಯ್ತು ನಿಮ್ಮ ಉಪಮುಖ್ಯಮಂತ್ರಿ ಹೇಳ್ತಾರೆ ನೋ ಈಗ ಅಧಿಕಾರಿಗಳ ಮ್ಯಾಗ ಹಾಕ್ಬಿಡು ಓ ಪಾಪ ಅಧಿಕಾರಿಗಳು ಅವ್ ಅಡ್ಡ್ಯಾಡಿ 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 ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿ ಒಂದು ಮೂರ್ನಾಲ್ಕು ವರ್ಷ ನಾವರಿ ಎಲ್ಲಿ ಮುಂದೆ ಎರಡನೇ ವರ್ಷಕ್ಕೆ ನಾನು ಪಾರ ಇರ್ತೀವಿ ಮತ್ತೊಂದು ಆಗಿರ್ತೈತಿ ಮತ್ತು ತೀವ್ರ ಖಂಡನೆ ಜೈಲು ಬರೋ ಹೋಗಿ ಪೊಲೀಸ್ ಸ್ಟೇಷನ್ದಾಗ ಕುಂಡ್ರದು ಪಿ ಎಸ್ ಐಗೆಗಳ್ ಏನಪ್ಪ ಟೀ ಕಾಫಿ ಸರ್ ಏನು ತರಿಸಿ ಟೀ ಇಲ್ಲ ಕಾಯ್ ನಾನು ಬೋರ್ ನೆಟ್ಟಬೇಕು ನಾನು ಕಾಫಿ ಬೇಕು ಏ ನಾನು ತಿಂಡಿ ತಿಂದಲ್ಲಪ್ಪ ಇಡ್ಲಿ ತರ್ಸು ತು ಅಪ್ಪ ಪಿ ಎಸ್ ಐ ಸರ್ ಆಯ್ತು ಸರ್ ಆಯಿತು ತಿಲ್ಲಿ ಕಡಿಗ ಅವ್ರು ರಿಲೀವ್ ಮಾಡಿ ಅಂತ ಹೇಳ್ಬೇಕಲ್ಲ ಎದ್ದು ಹೊಂಟು ನಂದು ಇಸ್ಟೇಟ್ ಕೆಲಸ ಇದೆ ಏನೋ ನಿಗಮದ ಕೆಲಸ ಇದೆ ಹೋಗಿಬಿಡು ಅವ ಆತನ ಸರ್ ಕಲೆಪಟ್ಟರೆ ಇಲ್ಲಪ್ಪ ಏನೋ ರಿಲೀಫ್ ಮಾಡಲ್ಲ ಸರ್ ಏಯ್ ಹೋಗೇ ಹೋಗಿ ನಡ್ಕರ್ತಾರೆ ಸು ಮುಗೀತು ಟಿ ವಿರು ಒಂದೆಟ್ಟು ಟಿ ಅವ್ರು ಇದ್ದೇ ಇರ್ತಾರ ಭಾರಿ ಹೋರಾಟ ಗಡಗಡೆರು ನಡಗಿದ ಸರ್ ಖಾರ ಏನು ಗಡಗಡ್ರೆಲ್ಲ ಪಾಂಡ್ ಮಾಡೋರು ಇಲ್ಲೇ ಏನೂ ಇಲ್ಲ ಬಂದರು ಬಂದು ಫೋನ್ ಮಾಡ್ತಾರೆ ಸರ್ ಮುಖ್ಯಮಂತ್ರಿಗಳಿಗೆ ಏನು ತಪ್ಪು ತಿಕ್ಕೋಬೇಡಿ ಸರ್ ಮ್ಯಾಗಿನ್ ಪ್ರೆಷರ್ ಹೈ ಕಮಾಂಡ್ ಭಾಳ ಏನು ಸರ್ ಮ್ಯಾಗಿನ್ ಪ್ರೆಷರ್ ಭಾಳ ಇದೆ ನಮದೇ ಯಾವ್ದು ತೈಲಕ್ಕೆ ಹೋಗಬೇಡ ಸರ್ ನಿಮ್ಮನ್ನ ಅಭಿನಂದಿಸ್ತೀವಿ ಸರ್ ಯಾಕಂದ್ರೆ ನೀವು ರಾಜೀನಾಮ್ ತಗೊಂಡ್ರೆ ತೀವ್ರವಾಗಿ ಮಾಡೋದು ಇದೇ ಯಾಕೆ ಭಾಷಣ ಮಾಡೋ ಗಿಲ್ಯಾಕ್ ಬರ್ಬೇಕು ಸರಿ ಗೌಡ್ರು ಬಹಳಷ್ಟು ಹಿರಿಯ ರಾಜಕಾರಣಿ ಬಹಳಷ್ಟು ಯಾರು ಇಲ್ಲ ದಯಮಾಡಿ ಅವ್ರ ಬಗ್ಗೆ ನನಗೆ ಬಹಳಷ್ಟು

ನಾನು ನಮಗೆ ಹೋಗಿದ್ದೆ ಅವ್ರು ಮಾತಿನ ಚರ್ಚೆ ನನಗೆ ಎಲ್ಲ ಅರ್ಹತೆ ಇದ್ರು ಅಟಲ್ ಬಿಹಾರಿ ವಾಜಪೇಯಿ ಅಂತ ಒಬ್ಬ ಪುಣ್ಯಾತ್ಮನ ಗಾಯಕ್ ಮಂತ್ರಿ ಆದಂತವ್ ಇನ್ನೊತನ ಒಂದು ಕರಪ್ಷನ್ ಚಾರ್ಜಸ್ ಇಲ್ಲ ಇನ್ನೊಂದನ ಯಾವುದೇ ಭೂಮಿನ ಹುಂಗಿಲ್ಲ ಆದ್ರೂ ನನಗೇನು ಚರ್ಚೆ ನೋಡಿ ನೋಡುವ ಇದನ್ನೇ ನಾ ಹೇಳ್ತಾ ಇದ್ದೀನಿ ನಾ ಹೇಳುದೇನಂದ್ರೆ ದಯವಿಟ್ಟು ನಿಮ್ದು ಕೊನೆಯದೈತಿ ಒಳ್ಳೆ ಕೆಲಸ ಮಾಡ್ರಿ ಮುಂದೇನ ನಮ್ಮವ್ರು ಏನು ನಿಮ್ಗೇನು ಬೇಕಾಗಿಲ್ಲ ಹಂಗಾದ್ರೂ ರಿಟೈರ್ಡ್ ಆಗಿರೋದು ರೀ ಮುಂದೆ ನೀವು ಗೌರ್ನರ್ ಪರ್ನವ್ರೆ ಆಗೋದಿಲ್ಲ ಯಾಕಂದ್ರೆ ಸರ್ಕಾರ ಇನ್ನೇ ಇಪ್ಪತ್ತು ವರ್ಷ ನರೇಂದ್ರ ಮೋದಿಯವ್ರದೇ ಇರೋದು ಅದಕ್ಕೆ ಮುಖ್ಯಮಂತ್ರಿಗಳೇ ನೀವೇನು ಇವತ್ತು ಮೌನ ಆಗಿರಲ್ಲ ನೀವು ಏನೂ ನಿರ್ಣಯ ತಗೋಲಾರಷ್ಟು ಅಸಹಾಯಕರು ಏನಾಗಿರಲ್ಲ ಇದು ನಿಮಗೆ ಗೌರವ ತರುವಂಥದ್ದಲ್ಲ ನೀವು ಗಟ್ಟಿಯಾಗಿರಿ ಓಕೆ ಜನ ನಿಮ್ಮ ಹಿಂದಿದ್ದಾರೆ ಇಷ್ಟಾದರೂ ಅಧ್ಯಕ್ಷರೇ ರಾಜ್ಯದಲ್ಲಿ ಒಂದು ದಲಿತ ಸಂಘಟನೆಗಳು ಹೋರಾಟ ಮಾಡ್ತಾ ಇಲ್ಲ ಯಾರೂ ಇಡೀ ಪರಿಶಿಷ್ಟ ಪಂಗಡದ ಎಮ್ ಎಲ್ ಎಗಳು ಇಲ್ಲ ಖಂಡನೆ ಮಾಡ್ತಾ ಇಲ್ಲ ಬಾಗಿನ ಪ್ರೆಷರ್ ಬಂದು ಮಾಡಿ ಕೆಲವೊಂದು ಇದ್ದಾರೆ ನಾವು ಎಲ್ಲಿ ಪರಿಶಿಷ್ಟ ಒಬ್ಬ ಏನು ಹಾಕೊಳ್ಳೈತಿವ್ರಿ ಆ ಜನಾಂಗ ಜವ್ರಿಗೆ ಮಾತಾಡ್ಲಿಲ್ಲ ಅಂದ್ರೆ ಯಾರು ಮಾತಾಡೋದು ನಾವು ಮಾತಾಡುದ ಅದಕ್ಕೆ ಅಧ್ಯಕ್ಷ ನಾ ಕಳಕಳಿಂದ ಮನವಿ ಮಾಡ್ಕೊತಾ ಇದ್ದೀನಿ ಮುಖ್ಯಮಂತ್ರಿಗಳು ನಿಮ್ಮ ಕಡೆ ಸೀರಿಯಸ್ ಆ್ಯಕ್ಷನ್ ಹಾಕ್ತಿದ್ರೆ ಮಾಡಿ ಇಲ್ಲಕ್ಕಂದ್ರ ಕುರ್ಚಿ ಖಾಲಿ ಮಾಡಿ ನಾನು ಮುಗಿಸ್ತೇನೆ ಸರದವ್ರಿ ನೆಕ್ಸ್ಟ್ ನೆಕ್ಸ್ಟ್ ಸರದವ್ರಿ ಅಲ್ಲ ಅಲ್ಲ ಒಂದು ಸೀಜರ್ ಅಲ್ಲ ಸೀಜರ್ ಡೆಫಿನ